ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪದ್ಮಗಂಧಿನಿ ಕತೆಯ ಮೊದಲನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಎರಡನೇ ಅಧ್ಯಾಯವನ್ನು ಶುರು ಮಾಡೋಣ. ಬೆಳಗಿನ ಜಾವ ಐದು ಗಂಟೆಯ ಸಮಯ. ರಾತ್ರಿ ಕಂಠಪೂರ್ತಿ ಕುಡಿದು ಮಲಗಿದವರಿಗೆ ಆಗ ತಾನೇ ಎಚ್ಚರವಾಗಿತ್ತು. ಕಣ್ಣು ಬಿಡಲು ನೋಡಿದರೆ ತಲೆನೋವು ಅವರ ಕಣ್ಣುಗಳನ್ನು ಬಿಡದಂತೆ ತಡೆದಿತ್ತು. ಹುಬ್ಬುಗಳನ್ನು ಬೆಸೆದು ಹಣೆಯನ್ನು ಹೊತ್ತಿಟ್ಟುಕೊಂಡವರು ಪ್ರಯಾಸದಲ್ಲಿ ಕಣ್ಣು ಬಿಟ್ಟು ಆದಿ ಎಂದು ಕರೆದಿದ್ದರು. ಬೆಳಗಿನ ಜಾವದ ಸೊಂಪಾದ ನಿದ್ರೆಯಲ್ಲಿದ್ದವನಿಗೆ ಅವರು ಕೂಗಿದ್ದು ಕೇಳಿಸಲಿಲ್ಲ. ಮತ್ತೊಮ್ಮೆ ಆದಿ ಎಂದರು. ತನ್ನ ಮಾವನ ಧ್ವನಿ ಕೇಳುತ್ತಿದ್ದ ಹಾಗೆ ಕಣ್ಣು ಉಜ್ಜಿಕೊಳ್ಳುತ್ತಾ ಎದ್ದು ಅವರ ಕೋಣೆಗೆ ಬಂದವನು ಏನ್ ಮಾವ ಎಂದಿದ್ದನು. ಯಾಕೋ ತುಂಬ ತಲೆನೋತಾ ಇದೆ ಕಣೋ, ಒಂದು ಲೋಟ ಬಿಸಿನೀರು ಮಾಡಿಕೊಡು ಅಂದರು. ಅಷ್ಟೊಂದು ಕುಡಿದ್ರೆ ತಲೆನೋದೆ ಇನ್ನೇನಾಗುತ್ತೆ ಮಾವ? ಅಡುಗೆ ಮಾಡ್ತೀರಾ? ಊಟ ಮಾಡೋದಕ್ಕೂ ಮೊದಲು ಕುಡಿತದಿಂದ ಊಟವನ್ನು ಕೂಡ ಮಾಡದೆ ಹಾಗೆ ಮಲಗ್ತೀರಾ ಎಂದು ಮಾವನ ಮೇಲೆ ಅಸಮಾಧಾನ ತೋರಿದನು. ನನ್ನನ್ನು ಎಲ್ಲಿ ನೀನು ಹಾಗೆ ಮಲ್ಗೋಗ್ಬಿಡ್ತೀಯಾ? ನೀನೇ ಬಲವಂತದಿಂದ ತಿನ್ನಿಸ್ತಿದ್ಯಲ್ಲೋ, ಮತ್ತೆ ಹೀಗೆ ಹೇಳ್ತಿದ್ಯಾ ಎಂದರು. ಹ್ಞೂ ತಿನ್ನಿಸ್ತೀನಿ, ಆದರೂ ನೀವು ಹೊಟ್ಟೆ ತುಂಬ ತಿನ್ನೋದಿಲ್ವಲ್ಲ, ಸ್ವಲ್ಪ ತಿಂದು ಸಾಕು ಅಂತೀರಾ. ಹೀಗೆ ಆದರೆ ನಿಮ್ಮ ಆರೋಗ್ಯದ ಗತಿ ಏನು? ನೀವು ಡ್ರಿಂಕ್ಸ್ ಮಾಡೋ ತಕ್ಕನಾಗಿ ಊಟ ಮಾಡಬೇಕು, ಇಲ್ದಿದ್ರೆ ನಿಮ್ಮ ಆರೋಗ್ಯ ಹದಗೆಡುತ್ತೆ. ಆಗ ನಿಮ್ಮನ್ನು ನೋಡೋರು ಯಾರು? ನನ್ನನ್ನು ನೋಡಿಕೊಳ್ಳೋದಕ್ಕೆ ನೀನಿದ್ಯಲ್ಲ, ನನಗಿನ್ಯಾರು ಬೇಕು ಹೇಳು? ನೀನು ಚಿಕ್ಕವನಿರುವಾಗ ನಿನಗೆ ನಾನು ಊಟ ತಿನ್ನಿಸ್ತಿದ್ದೆ, ಈಗ ನೀನು ನನಗೆ ತಿನ್ನಿಸ್ತಿದ್ದೀಯಾ ಅಲ್ವಾ ಎಂದು ನಕ್ಕರು. ಮಾವ, ನಾನು ತಮಾಷೆ ಮಾಡ್ತಿಲ್ಲ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ಇತ್ತೀಚೆಗೆ ನಿಮ್ಮ ಕುಡಿತ ಕೂಡ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಮೊದಲು ಸ್ವಲ್ಪ ಕುಡಿತಿದ್ದವರು ಈಗ ಹೆಚ್ಚಿಗೆ ಕುಡಿತೋದಕ್ಕೆ ಶುರು ಮಾಡಿದ್ದೀರಾ. ರಾತ್ರಿನೇ ಇದನ್ನು ಹೇಳಬೇಕು ಅಂದ್ಕೊಂಡೆ, ಆದರೆ ರಾತ್ರಿ ವೇಳೆ ಹೇಳಿದ್ರೆ ನೀವು ಕೇಳೋದಿಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆದೆ ಎಂದನು. ಯಾಕೋ ಗೊತ್ತಿಲ್ಲ ಕಣೋ, ಇತ್ತೀಚೆಗೆ ಮನಸ್ಸಿಗೆ ಬಹಳ ವೇದನೆ ಆಗ್ತಿದೆ. ಅದು ಯಾಕೆ ಹಾಗಾಗ್ತಿದೆ ಅಂತ ತಿಳಿತಿಲ್ಲ. ಎಲ್ಲ ನೋವನ್ನು ಮರೆಯೋ ಸಲುವಾಗಿ ಹೆಚ್ಚಿಗೆ ಕುಡಿಬೇಕು ಅಂತ ಅನ್ನಿಸ್ತಿದೆ. ನಾನೇನು ಮಾಡಲಿ ಹೇಳು ಎಂದರು. ಶಾಂತ ಸ್ವಭಾವದ ನೀವೇ ಹೀಗಂದ್ರೆ ಹೇಗೆ ಮಾವ? ಮನಸ್ಸಿಗೆ ಏನೇನೋ ಬೇಡದೇ ಇರೋ ವಿಚಾರಗಳನ್ನು ಹಚ್ಕೊಂಡು ಕೊರಗಬೇಡಿ, ಸಮಾಧಾನದಿಂದ ಇರಿ. ಈಗ ನಿಮಗೆ ಬಿಸಿನೀರು ತರ್ತೀನಿ, ಬಿಸಿನೀರು ಕುಡಿದು ಜಾಗಿಂಗ್ ಹೋಗೋಣ ಬನ್ನಿ ಎಂದು ಹೇಳುತ್ತಲೇ ಅಡಿಗೆ ಮನೆಗೆ ನಡೆದಿದ್ದನು. ಆದಿ, ನಿನ್ನ ಜೊತೆ ನಡೆಯಲು ಈಗ ನನ್ನಿಂದ ಆಗಲ್ಲ, ಆ ಶಕ್ತಿ ಈಗ ನನ್ನಲ್ಲಿ ಇಲ್ಲ ಎಂದು ನಡೆಯುತ್ತಿದ್ದವರು ಮಂಡಿಯ ಮೇಲೆ ಕೈ ಊರಿ ಬಾಗಿ ನಿಂತು ಎದುರಿಸರು ಬಿಡುತ್ತಿದ್ದರು. ಮಾವ ಅಳಿಯ ಇಬ್ಬರೂ ಅವರ ಮನೆಯ ಪಕ್ಕದಲ್ಲಿ ಇದ್ದಂತಹ ಒಂದು ಉದ್ಯಾನವನಕ್ಕೆ ವಾಕ್ ಮಾಡಲು ಪ್ರತಿದಿನ ಬರುತ್ತಾರೆ. ಅಲ್ಲಿ ಆದಿ ರನ್ನಿಂಗ್ ಮಾಡಿದರೆ ಅವನ ಮಾವ ಎರಡು ಸುತ್ತು ನಡೆದು ಸುಸ್ತಾಗಿ ಅಲ್ಲಿ ಕೂರುತ್ತಾರೆ. ಮಾವ, ನಿಮ್ಮ ವಯಸ್ಸು ದಿನೇ ದಿನೇ ಬರೋದಿಲ್ಲ, ಇತ್ತೀಚೆಗೆ ಬಹಳ ಸೋತಿದ್ದೀರಾ. ಅದಕ್ಕೆ ನಾನು ಹೇಳೋದು ಸರಿಯಾಗಿ ಊಟ ಮಾಡಿ ಅಂದರೂ ಕೇಳಲ್ಲ ನೀವು. ನೀವಿಲ್ಲೇ ಕೂತಿರಿ, ನಾನು ಇನ್ನೊಂದು ರೌಂಡ್ ರನ್ನಿಂಗ್ ಮಾಡಿ ಬರ್ತೀನಿ ಎಂದು ಹೇಳಿದವನು ಅವರ ರಟ್ಟೆ ಹಿಡಿದು ಅಲ್ಲಿಯೇ ಇದ್ದ ಕಲ್ಲು ಬೆಂಚಿನ ಮೇಲೆ ಕೂರಿಸಿ ತಾನು ರನ್ನಿಂಗ್ ಮಾಡಲು ಹೋಗಿದ್ದನು.
ಆದಿ ಈಗಾಗಲೇ ಐದು ಸುತ್ತು ಓಡಿ ಅವನು ತೊಟ್ಟಿದ್ದ ಟೀ ಶರ್ಟ್ ಎಲ್ಲ ಬೆ ಬೆವರಿನಿಂದ ತೊಯ್ದಿತ್ತು. ಆದರೂ ಸುಸ್ತಾಗಿದ್ದರೂ ಸಹ ಛಲ ಬಿಡದವನು ತನ್ನ ಕೈಗಡಿಯಾರದಲ್ಲಿ ಟೈಮರ್ ಸೆಟ್ ಮಾಡಿಕೊಂಡು ಓಡುತ್ತಲೇ ಇದ್ದಾನೆ. ಅವನು ಓಡುವುದನ್ನೇ ನೋಡುತ್ತಾ ಕುಳಿತಿದ್ದ ದತ್ತಾತ್ರೇಯ ಅವರ ಮನದಲ್ಲಿ ಸಂಕಟ ಉಮ್ಮಳಿಸಿತು. ತನ್ನ ಕನಸನ್ನು ನನಸು ಮಾಡಿಕೊಳ್ಳಲು ಮೂರು ವರ್ಷದಿಂದ ಸತತ ಪ್ರಯತ್ನ ಮಾಡುತ್ತಿದ್ದಾನೆ. ಆದರೆ ಅವನ ಕನಸು ಮಾತ್ರ ನನಸಾಗದೆ ಕನಸಾಗಿಯೇ ಉಳಿದಿದೆ. ದತ್ತಾತ್ರೇಯ ಅವರು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಅವರು ನಿವೃತ್ತಿ ಹೊಂದಲು ಇನ್ನೂ ಐದು ವರ್ಷಗಳ ಕಾಲಾವಕಾಶ ಇದೆ. ಕೆಲಸದಲ್ಲಿಯೇ ದೇವರನ್ನು ಕಾಣುವವರು ಅವರು. ತನ್ನಲ್ಲಿರುವ ಜ್ಞಾನವನ್ನು ಮಕ್ಕಳಿಗೆ ಧಾರೆ ಎರೆಯುತ್ತಾರೆ. ಯಾರೇ ಆದರೂ ಇಷ್ಟಪಡುವಂತಹ ವ್ಯಕ್ತಿತ್ವ ಅವರದು. ದತ್ತಾತ್ರೇಯ ಅವರು ಕಾಲೇಜಿಗೆ ಹೋಗಬೇಕಾದಾಗಲೇ ಒಬ್ಬರ ಮೇಲೆ ಪ್ರೇಮವಾಗುತ್ತದೆ. ಸತತವಾಗಿ ಇಬ್ಬರು ನಾಲ್ಕು ವರ್ಷಗಳ ಕಾಲ ಪ್ರೀತಿಸುತ್ತಾರೆ. ದತ್ತಾತ್ರೇಯ ಅವರಿಗೆ ಶಿಕ್ಷಕ ಕೆಲಸ ಸಿಗುತ್ತಿದ್ದ ಹಾಗೆ ತಮ್ಮ ತಮ್ಮ ಮನೆಯಲ್ಲಿ ಪ್ರೀತಿಯನ್ನು ಹೇಳುತ್ತಾರೆ. ಆದರೆ ಆ ಹುಡುಗಿಯ ಮನೆಯವರು ದತ್ತಾತ್ರೇಯ ಅವರು ಕೆಳಜಾತಿ ಎಂದು ಅವರ ಪ್ರೀತಿಯನ್ನು ನಿರಾಕರಿಸಿ ಆ ಹುಡುಗಿಗೆ ಬಲವಂತದಿಂದ ಬೇರೊಂದು ಮದುವೆ ಮಾಡುತ್ತಾರೆ. ಜಾತಿ ಎಂಬ ಜ್ವಾಲೆ ಇಬ್ಬರ ಪ್ರೀತಿಯನ್ನು ಸುಟ್ಟು ಹಾಕುತ್ತದೆ. ದತ್ತಾತ್ರೇಯ ಪ್ರೀತಿಸಿದ ಹುಡುಗಿಗೆ ಮದುವೆಯಾಗಿ ಆಗಲೇ ಇಪ್ಪತ್ತೈದು ವರ್ಷ ಕಳೆದರೂ ಸಹ ಅವರ ಪ್ರೀತಿಯ ನೆನಪಿನಲ್ಲಿಯೇ ಜೀವಿಸುತ್ತಿದ್ದಾರೆ. ಪರಿಪೂರ್ಣವಾದ ಪ್ರೀತಿ ಎಂದರೆ ಅವರದು. ಯಾರು ಎಷ್ಟೇ ಬಲವಂತ ಮಾಡಿದ್ರೂ ಇನ್ನೊಂದು ಮದುವೆಯಾಗದೆ ಅವರ ಪ್ರೀತಿಯ ಸಿಹಿ ನೆನಪುಗಳೊಂದಿಗೆ ಜೀವನ ಮಾಡುತ್ತಿದ್ದಾರೆ. ಆದಿ ದತ್ತಾತ್ರೇಯ ಅವರ ತಂಗಿಯ ಮಗ. ಆದಿ ಒಂದು ವರ್ಷದ ಮಗು ಇದ್ದಾಗ ಬೈಕ್ ಅಪಘಾತದಲ್ಲಿ ಅವನ ತಂದೆ ತಾಯಿ ಇಬ್ಬರೂ ತೀರಿಕೊಂಡಿದ್ದರು. ಆಗಿನಿಂದ ದತ್ತಾತ್ರೇಯ ಅವರೇ ಆದಿಗೆ ತಂದೆ ತಾಯಿ ಎರಡೂ ಆಗಿ ಅವನಿಗೆ ಯಾವ ಕೊರತೆಯೂ ಬಾರದ ಹಾಗೆ ಅವನನ್ನು ಸಾಕುತ್ತಿದ್ದಾರೆ. ತನ್ನ ತಂಗಿ, ತಂಗಿ ಗಂಡ ಸತ್ತ ನಂತರ ಆದಿಯನ್ನು ಕರೆದುಕೊಂಡು ಬೆಂಗಳೂರಿಗೆ ಬಂದವರು ಮತ್ತೆಂದೂ ಅವರ ಊರಿನ ಕಡೆಗೆ ಹೋಗಿಲ್ಲ. ಇಪ್ಪತ್ತೈದು ವರ್ಷಗಳಿಂದ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡಿಕೊಂಡು ಬೆಂಗಳೂರಿನಲ್ಲಿ ಜೀವಿಸುತ್ತಿದ್ದಾರೆ. ಇಪ್ಪತ್ತೈದು ವರ್ಷದಲ್ಲಿ ಅವರು ದುಡಿದ ಹಣದಲ್ಲಿ ಆದಿಯನ್ನು ಓದಿಸಿಕೊಂಡು ಅಲ್ಪ ಸ್ವಲ್ಪ ಉಳಿತಾಯ ಮಾಡಿದ ಹಣದಲ್ಲಿ ಒಂದು ಸೈಟ್ ತೆಗೆದು ಬೆಂಗಳೂರಿನಲ್ಲಿ ಸ್ವಂತ ಮನೆ ಕೂಡ ಕಟ್ಟಿಕೊಂಡಿದ್ದಾರೆ. ನಾಲ್ಕು ಬೆಡ್ರೂಮ್ಗಳಿರುವ ಡೂಪ್ಲೆಕ್ಸ್ ಮನೆ ಅದು. ಮಾವ ಅಳಿಯ ಇಬ್ಬರು ಸೇರಿ ಆ ಮನೆಯನ್ನು ವಾರಕ್ಕೆ ಒಮ್ಮೆ ಅವರೇ ಸ್ವಚ್ಛ ಮಾಡುತ್ತಾರೆ. ಇನ್ನು ಇಬ್ಬರಿಗೂ ಅಡಿಗೆ ಮಾಡುವುದೇ ದತ್ತಾತ್ರೇಯ ಅವರು. ಇಷ್ಟು ವರ್ಷಗಳಲ್ಲಿ ಎಲ್ಲ ರೀತಿಯ ಅಡುಗೆಗಳನ್ನೂ ಸಹ ಕಲ್ತಿದ್ದಾರೆ. ಆದಿ ದಷ್ಟಪುಷ್ಟವಾಗಿ ಆರೋಗ್ಯವಾಗಿ ಹೀಗೆ ಬೆಳೆದಿದ್ದಾನೆ ಅಂದರೆ ಅದಕ್ಕೆ ಕಾರಣ ದತ್ತಾತ್ರೇಯ ಅವರು ಮಾಡುವ ಅಡುಗೆ. ಶ್ರೀ ಇವತ್ತವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ. ಲಾಸ್ಟ್ ಪೀರಿಯಡ್ ಇರುವಾಗಲೇ ಎದ್ದು ಹೋದರೆ ಅವ್ರ ಮನೆಗೆ ಹೋಗಿ ನಂತರ ನಮ್ಮ ಮನೆಗೆ ಹೋಗೋದಕ್ಕೆ ಸರಿಯಾಗುತ್ತೆ. ಇಲ್ದಿದ್ರೆ ನಮ್ಮ ಮನೆಗೆ ಹೋಗೋದು ತಡವಾಗುತ್ತದೆ. ಮೊದಲೇ ಅಜ್ಜಿ ಗುರ್ರನ್ನುತ್ತಾರೆ, ಇನ್ನು ತಡವಾಗಿ ಹೋದರೆ ಅಷ್ಟೇ ಎಂದು ತರಗತಿಯಲ್ಲಿ ಕುಳಿತಿದ್ದರೂ ಸಹ ಅವಳ ಮನಸ್ಸೆಲ್ಲ ಇವತ್ತು ಶ್ರೀ ಮನೆಗೆ ಹೋಗಬೇಕು ಎಂದು ಯೋಚಿಸುತ್ತಿತ್ತು. ಅವರ ಮನೆಯವರು ಏನು ಹೇಳ್ತಾರೋ ಎನ್ನುವ ಯೋಚನೆಯಲ್ಲಿಯೇ ಸಮಯವನ್ನು ದೂಡುತ್ತಿದ್ದಾಳೆ ಹುಡುಗಿ.
ಲೇ ಧೃತಿ, ಯಾಕೆ ಹೀಗೆ ಕುಳ್ ಕುಳಿತಲ್ಲೇ ಬಾಲ ಸುಟ್ಟ ಬೆಕ್ಕಿನ ಹಾಗೆ ಓಡಾಡ್ತಾ ಇದ್ದೀಯಾ? ಸ್ವಲ್ಪ ಸಮಾಧಾನವಾಗಿರಬಾರ್ದಾ ಎಂದು ಗದರಿದಳು. ಚರಿತಾ, ಎಲ್ಲ ಗೊತ್ತಿದ್ದು ನೀನೇ ಹೀಗೆ ಹೇಳ್ತಿದ್ದೀಯಾ ಎಂದು ಸ್ನೇಹಿತೆಯ ಕಡೆ ತಿರುಗಿ ಹೇಳಿದಳು ಧೃತಿ. ಚರಿತಾ ಧೃತಿ ಇಬ್ಬರು ಆತ್ಮೀಯ ಸ್ನೇಹಿತೆಯರು. ಇಬ್ಬರ ಮಧ್ಯೆ ಯಾವ ಮುಚ್ಚುಮರೆಯೂ ಇಲ್ಲ. ಧೃತಿ ಪ್ರೀತಿಯ ವಿಷಯ, ಅವಳ ಮನೆಯ ವಿಷಯ, ಇವತ್ತು ಧೃತಿ ಶ್ರೀಮನೆಗೆ ಹೋಗ್ತಾ ಇರೋದು ಎಲ್ಲವೂ ಚರಿತಾಳಿಗೆ ಗೊತ್ತಿತ್ತು. ಇನ್ನೇನು ಹತ್ತು ನಿಮಿಷ ಇದೆ, ಈ ಕ್ಲಾಸ್ ಮುಗಿಯುತ್ತೆ. ಸರ್ ಕ್ಲಾಸ್ನಿಂದ ಹೋಗ್ತಾರೆ, ಆಗ ನೀನು ಇಲ್ಲಿಂದ ಹೋಗುವಂತೆ. ಅಲ್ಲಿ ತನಕ ಸ್ವಲ್ಪ ಸಮಾಧಾನದಿಂದ ಇರು ಎಂದಳು. ನನ್ನ ಟೆನ್ಷನ್ ಅದಲ್ಲ ಚರಿತಾ, ಶ್ರೀಮನೆಯವರು ಏನು ಹೇಳ್ತಾರೋ ಅಂತ ಭಯ ಆಗ್ತಾ ಇದೆ ಎಂದಳು ಧೃತಿ. ಭಯ ಯಾಕೆ ಧೃತಿ? ಅವರ ಮನೆಯವರು ಒಪ್ಪಲಿಲ್ಲ ಅಂದರೆ ಶ್ರೀ ಒಪ್ಪಿಸ್ತಾನೆ, ನೀನು ಹೆದರಬೇಡ ಎಂದು ಗೆಳತಿಗೆ ಸಮಾಧಾನ ಮಾಡಿದ್ಲು. ಚರಿತಾ ಹೇಳಿದಂತೆ ಹತ್ತು ನಿಮಿಷಕ್ಕೆ ಆ ತರಗತಿ ಮುಗಿದಿತ್ತು. ಒಡನೆ ಶ್ರೀಗೆ ತನ್ನ ಕಾಲೇಜು ಬಳಿ ಬರಲು ಹೇಳಿದವಳು ಬ್ಯಾಗು ಹಿಡಿದು ಹೊರ ಹೋಗಿದ್ದಳು. ಶ್ರೀಗೆ ಪ್ರತಿದಿನ ಕಾಲೇಜಿಗೆ ಓಡಾಡಲು ಅವರ ತಂದೆ ಬೈಕ್ ಕೊಡಿಸಿದ್ರು. ಆ ಬೈಕ್ ತೆಗೆದುಕೊಂಡು ಧೃತಿ ಕಾಲೇಜಿನ ಬಳಿಗೆ ಬಂದಿದ್ದನು. ಅವಳ ಮನದಲ್ಲಿರುವ ಭಯವನ್ನು ಅವನ ಮುಂದೆ ತೋರುಗೊಡದೆ ಸಹಜವಾಗಿಯೇ ಅವನ ಹಿಂದೆ ಬೈಕಿನಲ್ಲಿ ಕುಳಿತಿದ್ದಳು. ಇಬ್ಬರನ್ನು ಹೊತ್ತ ಬೈಕು ಶ್ರೀಯ ಮನೆ ಮುಂದೆ ನಿಂತಿತು. ಇಬ್ಬರದು ಒಂದೇ ಊರು ಆಗಿರುವುದರಿಂದ ಶ್ರೀ ಜೊತೆ ಬೈಕಿನಲ್ಲಿ ಕುಳಿತು ಬರುತ್ತಿರುವುದನ್ನು ಯಾರಾದರೂ ನೋಡಿ ಅಜ್ಜಿಗೆ ಅಥವಾ ಅಪ್ಪನಿಗೆ ಹೇಳಿದರೆ ಅನ್ನೋ ಭಯ ಅವಳನ್ನು ಕಾಡುತ್ತಲೇ ಇತ್ತು. ಆದರೂ ಮುಜುಗರದಲ್ಲಿಯೇ ಶ್ರೀಯ ಮನೆಯ ಬಾಗಿಲಿಗೆ ಬಂದಿದ್ದಳು. ಅವರ ಮನೆ ಬಾಗಿಲಿಗೆ ಬಂದವಳಿಗೆ ಒಳಗೆ ಹೋಗಲು ಮುಜುಗರ. ಧೃತಿ, ಯಾಕಲ್ಲೇ ನಿಂತಿದ್ದೀಯಾ, ಒಳಗ್ ಬಾ ಎಂದು ಸಣ್ಣಗೆ ಹೇಳಿ ಕಣ್ಣಿನಲ್ಲಿಯೇ ಸನ್ನೆ ಮಾಡಿದ್ದನು. ಹೆಗಲಿನಲ್ಲಿದ್ದ ಬ್ಯಾಗಿನ ಹಿಡಿತವನ್ನು ಬಿಗಿ ಮಾಡುತ್ತಲೇ ಹೊಡೆದುಕೊಳ್ಳುತ್ತಿದ್ದ ಹೃದಯವನ್ನು ತಹಬದಿಗೆ ತಂದು ಒಳಗೆ ಹೋಗಿದ್ದಳು. ಮನೆಯ ಮುಂದೆ ಮಗನ ಬೈಕಿನ ಶಬ್ದವಾಗುತ್ತಿದ್ದ ಹಾಗೆ ಮಗ ಬಂದನೆಂದು ಅಡಿಗೆ ಮನೆಯಿಂದ ಹೊರಬಂದ ಭಾರ್ಗವಿಯವರಿಗೆ ಮಗನ ಜೊತೆ ಒಳಗೆ ಬರುತ್ತಿದ್ದ ಧೃತಿ ಕಂಡಿದ್ದಳು. ಅವರಿಗೆ ಧೃತಿಯ ಪರಿಚಯ ಇಲ್ಲದಿದ್ದರೂ ಅವಳು ಯಾರು ಎಂದು ತಿಳಿದಿತ್ತು. ಶ್ರೀ, ಇವಳು ವಿರೂಪಾಕ್ಷ ಅವರ ಮಗಳಲ್ವಾ, ಇವಳ್ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಎಂದು ಅನುಮಾನದಲ್ಲಿಯೇ ಕೇಳಿದರು. ಅಷ್ಟರಲ್ಲಿ ಅವನ ತಂದೆ ವ್ಯಾಸರಾವ್ ಅವರು ಕೂಡ ಮಧ್ಯಾಹ್ನದ ಊಟಕ್ಕೆಂದು ಮನೆಗೆ ಬಂದಿದ್ದರು. ವ್ಯಾಸರಾವ್ ಅವರು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತಾಯಿಯ ಮಾತಿಗೆ ಮಾತಿಗೆ ಏನೂ ಉತ್ತರಿಸುವುದು ಎಂದು ತಿಳಿಯದೆ ಶ್ರೀ ಸುಮ್ಮನೆ ಒಳ ನಿಂತಿದ್ದರೆ ಒಳಬಂದ ವ್ಯಾಸರಾವ್ ಅವರು, ವಿರೂಪಾಕ್ಷ ಅವರ ಮಗಳಲ್ವಾ ನೀನು, ಹೇಗಿದ್ದೀಯಮ್ಮ ಎಂದಿದ್ದರು. ಚೆನ್ನಾಗಿದ್ದೀನಿ ಅಂಕಲ್ ಎಂದು ಮೆಲುಧ್ವನಿಯಲ್ಲಿಯೇ ಹೇಳಿದಳು. ಭಾರ್ಗವಿ, ಹೇಗಿದ್ರೂ ಮಧ್ಯಾಹ್ನದ ಊಟದ ಸಮಯ ಆಗಿದೆ, ಮಕ್ಕಳು ಹಸಿದು ಬಂದಿದ್ದಾರೆ, ಇಬ್ಬರಿಗೂ ಊಟ ಬಡಿಸು ಎಂದರು ವ್ಯಾಸರಾವ್. ಊಟ ಬೇಡ ಅಪ್ಪ, ನಿಮ್ಮ ಬಳಿ ಸ್ವಲ್ಪ ಮಾತನಾಡಬೇಕಾಗಿತ್ತು, ಅದಕ್ಕೆ ಬಂದಿದ್ದೀನಿ ಎಂದನು ಶ್ರೀ. ಏನು ವಿಷಯ ಶ್ರೀ ಎಂದು ಸೋಫಾ ಮೇಲೆ ಕುಳಿತುಕೊಳ್ಳುತ್ತಲೇ ಹೇಳಿದರು. ಅದು ಅಪ್ಪ, ನಾನು ಧೃತಿ ಇಬ್ಬರು ಒಬ್ರನ್ನೊಬ್ಬರು ಪ್ರೀತಿಸ್ತಾ ಇದ್ದೀವಿ. ಈ ವಿಚಾರವನ್ನು ನಿಮಗೆ ಹೇಳಬೇಕು ಅಂತ ಇವತ್ತು ಧೃತಿ ಕೂಡ ನಮ್ಮ ಮನೆಗೆ ಬಂದಳು ಎಂದನು ಶ್ರೀಪಾದ್.
ಮಗನ ಮಾತು ಕೇಳಿ ಭಾರ್ಗವಿಯವರಿಗೆ ಆಘಾತವಾದಂತಾಗಿತ್ತು. ಶ್ರೀ, ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡ್ತಿದ್ದೀಯಾ? ನಮಗೆ ಎಷ್ಟೇ ಕಷ್ಟ ಆದರೂ ನೀನು ಓದ್ಲಿ ಅಂತ ಕಾಲೇಜಿಗೆ ಕಳಿಸಿದ್ರೆ ನೀನು ಈ ರೀತಿ ಮಾತಾಡ್ತಿದ್ದೀಯಾ? ಇವಳು ಯಾರು, ಇವಳ ಮನೆತನ ಎಂಥದ್ದು, ಇವಳ ತಾಯಿ ಎಂಥವಳು ಎಂದು ತಿಳಿದೂ ಸಹ ಇವಳನ್ನು ನೀನು ಪ್ರೀತಿ ಮಾಡಿದ್ದೀನಿ ಅಂತ ಅದೆಷ್ಟು ಧೈರ್ಯವಾಗಿ ಹೇಳ್ತಿದ್ದೀಯಾ? ಒಂದೇ ಉಸುರಿಗೆ ಮಗನ ಎದುರಿಗೆ ನಿಂತು ಕೂಗಾಡಿದರು ಭಾರ್ಗವಿ. ಆಗಲೇ ಎದರುತ್ತಿದ್ದವಳಿಗೆ ಭಾರ್ಗವಿಯವರ ಮಾತು ಕೇಳಿ ಮತ್ತೆಷ್ಟು ಕೋಪ ಆವರಿಸಿತ್ತು. ಅಮ್ಮ, ಅವಳ ಮನೆತನ, ಅವಳ ತಾಯಿ ಬಗ್ಗೆ ನಮಗೆ ಬೇಕಾಗಿಲ್ಲ. ಧೃತಿ ತುಂಬ ಒಳ್ಳೆಯವಳು ಎನ್ನುತ್ತಿದ್ದ ಹಾಗೆ ಅವನ ಕೆನ್ನೆಗೆ ಜೋರಾಗಿ ಹೊಡೆದಿದ್ದರು ವ್ಯಾಸರಾವ್. ನಿನ್ನ ನಾನು ಓದೋಕೆ ಕಳಿಸಿದ್ದು ಇದಕ್ಕೇನಾ ಎಂದರು ಕೋಪದಲ್ಲಿ. ತಂದೆ ಒಡೆದ ಏಟಿಗೆ ತತ್ತರಿಸಿ ಕೆನ್ನೆಯ ಮೇಲೆ ಕೈ ಇರಿಸಿ ಮೌನವಾಗಿ ನಿಂತನು. ಶ್ರೀಯ ತಂದೆ ತಾಯಿ ಆಡಿದ ಮಾತಿಗೆ ಬೇಸರವಾಗಿ ಮೌನವಾಗಿಯೇ ನಿಂತಿದ್ದಳು ಧೃತಿ. ಇವರ ಮನೆಗೆ ನಾನು ಬರಬಾರದಿತ್ತು ಎನಿಸತೊಡಗಿತು ಅವಳಿಗೆ. ಏ ಮುಟ್ಟಾಳ, ಇವಳು ಈಗ ನಿನಗೆ ಒಳ್ಳೆಯವಳಾಗಿರ್ತಾಳೆ. ಮದುವೆ ಆಗಿ ವರ್ಷಕ್ಕೆ ಯಾವನಾದರೂ ದುಡ್ಡಿರುವವನು ಸಿಕ್ಕರೆ ನಿನ್ನನ್ನು ಬಿಟ್ಟು ಹೋಗ್ತಾಳೆ. ಇವಳ ಹೆತ್ತವಳು ಹಾಗೆ ಅಲ್ವಾ ಮಾಡಿದ್ದು ಎಂದರು. ಇಲ್ಲಿಗೆ ಈ ಅಧ್ಯಾಯ ಮುಗಿಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.